ಮೂವರು ಪತ್ನಿಯರಿದ್ದರೂ ಹನುಮ ಬ್ರಹ್ಮಚಾರಿ ಯಾಕಿರಬಹುದು..? ಭಗವಾನ್ ಹನುಮಂತನು ವಿವಾಹಿತ ಆದರೂ ಬ್ರಹ್ಮಚಾರಿ ಎಂದು ಯಾಕೆ ಕರೆಯುತ್ತಾರೆ? ಹನುಮಂತನಿಗೆ ಎಷ್ಟು ಜನ ಪತ್ನಿಯರಿದ್ದರು? ಹನುಮಂತನ ಪತ್ನಿಯರ ಹೆಸರೇನು? ಹನುಮ ಬ್ರಹ್ಮಚಾರಿಯಲ್ಲವೇ? ಹಿಂದೂ ಧರ್ಮಶಾಸ್ತ್ರದಲ್ಲಿ ಪವನಸುತ ಹನುಮಂತನನ್ನು ರಾಮ ಭಕ್ತ ಎಂದು ಕರೆಯಲಾಗುತ್ತದೆ ಮತ್ತು ಪೂಜಿಸಲಾಗುತ್ತದೆ. ಭಗವಾನ್ ಹನುಮನು ತಮ್ಮ ಜೀವನದುದ್ದಕ್ಕೂ ಬ್ರಹ್ಮಚರ್ಯ ಧರ್ಮವನ್ನು ಅನುಸರಿಸುವ ಮೂಲಕ ಭಗವಾನ್ ಶ್ರೀರಾಮನ ಸೇವೆಯನ್ನು ಮಾಡಿಕೊಂಡು ಬಂದಿದ್ದಾನೆ ಎನ್ನುವ ನಂಬಿಕೆಯಿದೆ. ಆದರೆ ಅದೇ ಸಮಯದಲ್ಲಿ ಕೆಲವು ಪೌರಾಣಿಕ ಗ್ರಂಥಗಳಲ್ಲಿ ಭಗವಾನ್ ಹನುಮಂತನನ್ನು ವಿವಾಹಿತ ಎಂದು ಹೇಳಲಾಗುತ್ತದೆ. ಆಂಧ್ರಪ್ರದೇಶದಲ್ಲಿಯೂ ಸಹ ಹನುಮಾನ್ ದೇವಾಲಯವಿದೆ. ಅಲ್ಲಿ ಹನುಮಾನ್ ಅವರ ಪತ್ನಿ ಜೊತೆಗೆ ಅವರ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಆಂಧ್ರಪ್ರದೇಶದ ಈ ದೇವಾಲಯವು ಹನುಮನ ಮದುವೆಗೆ ಸಾಕ್ಷಿಯಾದ ಏಕೈಕ ದೇವಾಲಯವೆಂದು ನಂಬಲಾಗಿದೆ. ಆಂಜನೇಯ ವಿವಾಹ ಹೇಗಾಯಿತು? ಹನುಮನ ಪತ್ನಿ ಯಾರು? ಹಾಗಾದರೆ ಹನುಮ ಬ್ರಹ್ಮಚಾರಿ ಅಲ್ಲವೇ? 1. ಸೂರ್ಯಪುತ್ರಿ ಸುವರ್ಚಲಾಳೊಂದಿಗೆ ಹನುಮನ ವಿವಾಹ. ಸೂರ್ಯನ ಮಗಳು ಸುವರ್ಚಲ ಮತ್ತು ಹನುಮಾನ್ ಅವರ ವಿವಾಹದ ಉಲ್ಲೇಖವನ್ನು ಪರಾಶರ ಸಂಹಿತೆಯಲ್ಲಿ ಕಂಡುಬರುತ್ತದೆ. ಪರಾಶರ ಸಂಹಿತೆಯ ಪ್ರಕಾರ ಹನುಮಂತನು ಸೂರ್ಯದೇವರ ಶಿಷ್ಯರಾಗಿದ್ದರು ಎಂದು ಉಲ್ಲೇಖಿಸಲಾಗಿದೆ. ಸೂರ್ಯದೇವರು ಭಗವಾನ್ ಹನುಮಂತನಿಗೆ 9 ಸಿದ್ಧಾಂತದ ಜ್ಞಾನವನ್ನು ನೀಡಲು ಬಯಸಿದನು. ಹನುಮಾನ್ಜಿ ಈ 9 ವಿಭಾಗಗಳಲ್ಲಿ 5 ಕಲಿತರು. ಆದರೆ ಉಳಿದವುಗಳನ್ನು ಕಲಿಯಲು ಮದುವೆಯಾಗುವುದು ಕಡ್ಡಾಯವಾಗಿತ್ತು. ಈ ಅನಿವಾರ್ಯತೆಯಿಂದಾಗಿ ಸೂರ್ಯದೇವರು ತನ್ನ ಮಗಳನ್ನು ಹನುಮನೊಂದಿಗೆ ಮದುವೆ ಮಾಡಿದರು. ಹನುಮಂತನು ಸೂರ್ಯಪುತ್ರಿಯನ್ನು ಮದುವೆಯಾದ ನಂತರ ಆತನ ಪತ್ನಿ ಸುವರ್ಚಲ ಶಾಶ್ವತವಾಗಿ ತಪಸ್ಸಿನಲ್ಲಿ ಲೀನಳಾದಳು. 2. ರಾವಣನ ಸಹೋದರಿ ಅನಂಗಕುಸುಮಾಳೊಂದಿಗೆ ವಿವಾಹ. ಹನುಮನು ಎರಡನೇ ವಿವಾಹದ ಉಲ್ಲೇಖವನ್ನು ಪಂಚರಿತಾದಲ್ಲಿ ನೋಡಬಹುದು. ಪಂಚರಿತಾದ ಪ್ರಕಾರ ರಾವಣ ಮತ್ತು ವರುಣ ದೇವನ ನಡುವಿನ ಯುದ್ಧದಲ್ಲಿ ವರುಣ ದೇವನ ಪರವಾಗಿ ಹನುಮಂತನು ರಾವಣನೊಂದಿಗೆ ಹೋರಾಡಿದನು. ಇದರಿಂದಾಗಿ ಈ ಯುದ್ಧದಲ್ಲಿ ರಾವಣನ ಸೋಲು ಉಂಟಾಯಿತು. ಯುದ್ಧದಲ್ಲಿ ಸೋತ ನಂತರ ರಾವಣನು ತನ್ನ ಸಹೋದರಿ ಅನಂಗಕುಸುಮಾಳನ್ನು ಹನುಮನಿಗೆ ಕೊಟ್ಟು ವಿವಾಹ ಮಾಡಿದನು. 3. ವರುಣ ದೇವನ ಪುತ್ರಿ ಸತ್ಯವತಿಯೊಂದಿಗೆ ವಿವಾಹ. ವರುಣದೇವ ಮತ್ತು ರಾವಣನ ನಡುವೆ ಯುದ್ಧ ನಡೆಯುತ್ತಿರುವಾಗ ವರುಣದೇವನ ಪರವಾಗಿ ಹೋರಾಡುತ್ತಿದ್ದ ಹನುಮಂತನು ವರುಣದೇವನಿಗೆ ಜಯವನ್ನು ತಂದುಕೊಟ್ಟನು. ಈ ಗೆಲುವಿನಿಂದ ವರುಣದೇವನು ಸಂತಸಗೊಂಡು ಮಗಳು ಸತ್ಯವತಿಯನ್ನು ಭಗವಾನ್ ಹನುಮಂತನಿಗೆ ಕೊಟ್ಟು ವಿವಾಹ ಮಾಡಿಸುತ್ತಾನೆ. 4. ಮದುವೆಯ ನಂತರವೂ ಹನುಮಂತನು ಆಜನ್ಮ ಬ್ರಹ್ಮಚಾರಿ. ವಿಶೇಷ ಸಂದರ್ಭಗಳಲ್ಲಿ ಭಗವಾನ್ ಹನುಮಂತನು 3 ಮದುವೆಯನ್ನು ಮಾಡಿಕೊಂಡರೂ ಸಹ ಅವನು ಎಂದಿಗೂ ತಮ್ಮ ಹೆಂಡತಿಯರೊಂದಿಗೆ ವೈವಾಹಿಕ ಜೀವನವನ್ನು ನಡೆಸಲಿಲ್ಲ ಮತ್ತು ಅವರು ಆಜನ್ಮ ಬ್ರಹ್ಮಚರ್ಯ ತತ್ವವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರು. ಈ ಎಲ್ಲಾ ವಿಷಯಗಳನ್ನು ವಿವಿಧ ಧರ್ಮಗ್ರಂಥಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಆದರೂ ಪರಮಾತ್ಮನಾದ ಹನುಮಂತನು ಪತ್ನಿಯರೊಂದಿಗೆ ವೈವಾಹಿಕ ಜೀವನವನ್ನು ನಡೆಸಲಿಲ್ಲ ಮತ್ತು ಅವರು ಜೀವಮಾನದ ವಿದ್ವಾಂಸರಾಗಿದ್ದರು ಎಂಬುದು ಎಲ್ಲರಿಗೂ ತಿಳಿದಿರುವ ವಿಚಾರ.